ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಪ್ರವಾಸ ಅಂತ ಹೊರಟ ಮೇಲೆ ಕೆಲವೊಂದು ಸಿದ್ಧತೆಗಳು ಮಾಡ್ಕೋಬೇಕಾಗತ್ತೆ. ಆ ಕೆಲವೊಂದು ಸಿದ್ಧತೆಗಳ ಬಗ್ಗೆ ಕೆಲವೊಂದು ಟಿಪ್ಸ್ಗಳನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಇವಾಗ ಸ್ವಲ್ಪ ಚಳಿ ಇದೆ. ಚಳಿ ಇರೋ ಕಾರಣ ಒಂದು ಬೆಡ್ಶೀಟ್ನ ಇಟ್ಕೊಂಡಿದ್ದೀನಿ, ಮತ್ತೆ ಏರ್ ಪಿಲ್ಲರ್ಗಳನ್ನು ಕೂಡ ಇಟ್ಕೊತಾ ಇದ್ದೀನಿ. ಇವೆಲ್ಲ ಅಲ್ಲಿ ನಾವು ರೂಮ್ ಮಾಡಿದ ಹತ್ರ ಫೆಸಿಲಿಟಿ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಯಾವ ಥರ ರೂಮ್ ಸಿಗುತ್ತೆ ಅಂತಲೂ ನಮಗೆ ಗೊತ್ತಿರಲ್ಲ, ಅಥವಾ ಅಲ್ಲಿ ಇದು ನಮಗೆ ಯೂಸ್ ಮಾಡೋಕ್ಕೆ ಮನ್ಸು ಕೂಡ ಬರದೇ ಇರ್ಬೋದು. ಹಾಗಾಗಿ ಒಂದು ಏರ್ ಪಿಲ್ಲೋ ಮತ್ತೆ ಅದಕ್ಕೆ ಬ್ಲೋ ಮಾಡೋದಕ್ಕೆ ಅಂತೇಳಿ ಆ ಬ್ಲೋವರ್ ಕೂಡ ತಗೊಂಡಿದ್ದೀನಿ. ಮತ್ತೆ ಅದು ಏರ್ ಪಿಲ್ಲೋ ಡೈರೆಕ್ಟಾಗಿ ಹಾಕೊಳ್ಳೋಕ್ಕಾಗಲ್ಲ, ಅದಕ್ಕೊಂದು ಕವರ್ನು ಕೂಡ ಇಟ್ಕೊಂಡಿದ್ದೀನಿ. ಗಲೀಜಾದ್ರೆ ವಾಶ್ ಮಾಡೋಕ್ಕಾಗಲ್ಲ, ಕವರ್ ಆದ್ರೆ ವಾಶ್ ಮಾಡ್ಕೋಬೋದು. ಈಗ ಸ್ವಲ್ಪ ಚಳಿ ಇರೋ ಕಾರಣ ನಾನೊಂದು ಬೆಡ್ಶೀಟನ್ನು ಕೂಡ ಇಟ್ಕೊಂಡಿದ್ದೀನಿ. ಮತ್ತೆ ಇದರಲ್ಲಿ ಅಂಡರ್ ಗಾರ್ಮೆಂಟ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಪ್ರತಿಯೊಂದೂ ನಮ್ದು ಏನು ಅಂಡರ್ ಗಾರ್ಮೆಂಟ್ಸ್ ಇರುತ್ತೆ ಅದನ್ನ ನಾನು ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ನಾನು ನಿಮಗೆ ಇಲ್ಲಿ ಶೋ ಮಾಡ್ತಾ ಇಲ್ಲ, ಹಾಗೆ ಹೇಳ್ತಾ ಇದ್ದೀನಿ. ಅದಷ್ಟನ್ನು ಒಂದು ಕವರಲ್ಲಿ ಹಾಕಿ ಇಟ್ಕೊಂಡ್ರೆ ನಮಗೆ ತಕ್ಷಣಕ್ಕೆ ಕೈಗೆ ಯಾವ್ದು ಬೇಕಾದ್ರೂ ನಾವು ಈಸಿಯಾಗಿ ತಗೋಬೋದು. ಅಲ್ಲಿ ಇಲ್ಲಿ ಇಟ್ಟಿತು ಅಂದಾಗ ಹುಡ್ಕೊಂಡು ಕುತ್ಕೋಬೇಕಾಗತ್ತೆ. ಅದನ್ನೇ ಒಂದು ಸಪ್ರೇಟ್ ಮಾಡ್ತು ಅಂದಾಗ ನಮ್ಗೆ ಅದ್ರಲ್ಲಿ ಯಾವ್ದು ಬೇಕೋ ಅದನ್ನ ತಗೊಂಡು ಈಸಿಯಾಗಿ ಬಳಸ್ಕೋಬೋದು. ಮತ್ತೆ ಅದರಲ್ಲಿ ಒಂದು ಡ್ರೆಸ್ ಕೂಡ ನಾನು ರೆಡಿಯಾಗಿ ಇಟ್ಟಿದ್ದೀನಿ. ಅದರಲ್ಲೇ ಒಂದು ಡ್ರೆಸ್ಸು ಮತ್ತೆ ಲೆಗಿನ್ಸ್ ಕೂಡ ಪ್ರತಿಯೊಂದೂ ವೇಲ್ ಇರ್ಬೋದು, ಅದನ್ನೆಲ್ಲ ಅದರಲ್ಲೇ ದುಪ್ಪಟ್ಟ ಕೂಡ ಮತ್ತೆ ಒಂದು ಕವರ್ಗೆ ಹಾಕಿ ನಾನು ಎತ್ತಿಡ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ಸಪ್ರೇಟ್ ಸಪ್ರೇಟ್ ಆಗಿ ಇಟ್ಕೊಂಡಾಗ ನಮಗೆ ಈಸಿ ಆಗುತ್ತೆ ತಗೊಳ್ಳೋದಕ್ಕೂ ಕೂಡ. ಯಾವ್ದ್ರಲ್ಲಿ ಇಟ್ಟಿದ್ದೀನಿ ಅಂತ ಒಂದು ನೆನಪಿದ್ರೆ ಸಾಕು ನಮಗೆ. ಮತ್ತೆ ನೈಟ್ ಹಾಕೊಳ್ಳೋದಕ್ಕೆ ಅಂತೇಳಿ ನಾನು ಒಂದು ನೈಟಿ ಕೂಡ ಇಟ್ಕೊತಾ ಇದ್ದೀನಿ. ಈಗ ಕೆಲವೊಂದು ಡ್ರೆಸ್ಗಳನ್ನ ಹಾಕೊಂಡಾಗ ಅವು ಬಾಡಿ ಫಿಟ್ ಇರುತ್ತೆ. ಬಾಡಿ ಫಿಟ್ ಇದ್ದಾಗ ಕಂಫರ್ಟಬಲ್ ಆಗಿ ಮಲ್ಕೊಳಕ್ಕಾಗಲ್ಲ, ತುಂಬಾನೇ ಹಿಂಸೆ ಆಗತ್ತೆ. ಆ ಟೈಮ್ನಲ್ಲಿ ನಮಗೆ ಈಸಿಯಾಗಿ ಹಾಕೊಂಡು ವೇರ್ ಮಾಡ್ಕೊಂಡು ಮಲ್ಕೊಳ್ಳೋದಕ್ಕೆ ಅಂದ್ರೆ ನೈಟಿ ಸ್ವಲ್ಪ ಫ್ರೀ ಇರುತ್ತೆ. ಹಾಗಾಗಿ ಮತ್ತೆ ಅದಕ್ಕೆ ಒಂದು ಸ್ಯಾರಿ ತಗೊಂಡಿದ್ದೀನಿ. ಟೆಂಪಲ್ ಅಂದಮೇಲೆ ಒಂದು ಸ್ಯಾರಿ ಬೇಕೇ ಬೇಕಲ್ಲ, ಸ್ಯಾರಿ ತಗೊಂಡಿದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಸ್ಯಾರಿ ಹೇಗೆ ಪಿನ್ ಮಾಡೋದು ಎಲ್ಲ ತೋರಿಸಿದ್ದೀನಿ ಅಂತೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ. ಆ ವಿಡಿಯೋನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ, ಯಾರು ನೋಡಿಲ್ಲ ಈಗ ಹೊಸದಾಗಿ ನೋಡುವಂಥವ್ರಿಗೆ ನಾನು ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೀವು ನೋಡಬಹುದು. ಮತ್ತೆ ಒಂದು ನೈಟಿ ತಗೊಂಡ್ಮೇಲೆ ಒಂದು ಪೆಟಿಕೋಟು ಮತ್ತೆ ಸ್ಯಾರಿ ಫುಲ್ ಪಿನ್ ಮಾಡಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತೆ ಹಾಗೆ ಒಂದು ಟವಲು. ನಾನು ಯಾವಾಗಲೂ ಕಾಟನ್ ದುಪ್ಪಟ್ಟದಲ್ಲೇನೆ ನಾನು ತಲೆ ಒರೆಸೋದು, ಬೇಗ ತಲೆ ಹಾರ್ಕೊಳ್ಳುತ್ತೆ. ಹಾಗಾಗಿ ನಾನು ಕಾಟನ್ ದುಪ್ಪಟ್ಟ ಯೂಸ್ ಮಾಡ್ತೀನಿ. ಮತ್ತೆ ಒಂದು ಚಿಕ್ಕದಾಗಿ ಒಂದು ನ್ಯಾಪ್ಕಿನ್ ಕೂಡ ನಾನು ಇಟ್ಕೊತಾ ಇದ್ದೀನಿ. ನೋಡಿ, 2 ಡೇಸ್ trip ಹೋಗ್ತಾ ಇದೀವಿ. 2 ಡೇಸ್ಗೆ 2 ಡ್ರೆಸ್ಸು, ಒಂದು ಸ್ಯಾರಿ ಕೂಡ ಇಟ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ಸ್ಯಾರಿ ಕೂಡ ಇಟ್ಕೊಂಡೆ. ನಾವು ಸಂಜೆ ಹೋಗಿ ತಲುಪ್ತೀವಲ್ವಾ, ಹಾಗಾಗಿ ಇನ್ನೊಂದು ಸ್ಯಾರಿ ಇಟ್ಕೊಂಡೆ. ಅದನ್ನ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ, ಸಾರಿ ಫ್ರೆಂಡ್ಸ್. ಮತ್ತೆ ನಾನು ಸ್ವಲ್ಪ ಪ್ಲಾಸ್ಟಿಕ್ ಕವರ್ನ ಇಟ್ಕೊಂತಿದ್ದೀನಿ. ಯಾಕೆ ಅಂದ್ರೆ ಅಲ್ಲಿ ನಾವು ಬಿಚ್ಚಾಕಿದ್ದಂಥ ಕೆಲವೊಂದು ಬಟ್ಟೆಗಳನ್ನ ಕೂಡ ಹಾಕಿಟ್ಕೊಳ್ಳೋದಕ್ಕಾಗಿರ್ಬೋದು, ಅಥವಾ ಸೋಪಿಗೆ ಏನಾದ್ರೂ ಬಾಕ್ಸ್ ಇದ್ರೂ ಕೂಡ ಒಂದೊಂದ್ಸಲ ಚೆಲ್ಲೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಕವರ್ಗಳು ಏನಕ್ಕಾದ್ರೂ ಇರ್ಲಿ ಅಂತೇಳಿ ಕವರ್ನ ಇಟ್ಕೋತೀನಿ. ನಾನು ಸ್ವಲ್ಪ ಜ್ಯೂಸನ್ನ ಇಟ್ಕೊತಾ ಇದ್ದೆ. trip ಅಂತ ಹೋದ್ಮೇಲೆ ಲಿಕ್ವಿಡ್ ಅಂಶ ಬೇಕೇ ಬೇಕು, ಅದಕ್ಕೋಸ್ಕರ ಜ್ಯೂಸ್ ಇಟ್ಕೊಂಡಿದ್ದೆ. ನಾನು ಅತಿಯಾಗಿ ಯಾವುದನ್ನು ತಗೊಂಡಿಲ್ಲ. ನನಗೆ ಮತ್ತು ಇದು ಚಕ್ಕಿ ತೊಗೊಂಡಿದ್ದೀನಿ, ಅದು ಕಡಲೆಕಾಯಿಂದು, ಮತ್ತು ಚಿಪ್ಸು, ಟೊಮೊಟೊ ಚಿಪ್ಸು, ಮತ್ತು ಕೊಬ್ಬರಿ ಮಿಠಾಯಿ ತೊಗೊಂಡಿದ್ದೀನಿ ನಾನು. ಜಾಸ್ತಿ 2 ಡೇಸ್ ಹೋಗ್ತಾ ಇರೋದ್ರಿಂದ ಜಾಸ್ತಿ ನಾನು ಸ್ನ್ಯಾಕ್ಸ್ ಜಾಸ್ತಿ ಏನು ತೊಗೊಂಡು ಹೋಗ್ತಾ ಇಲ್ಲ. ಮತ್ತು ಅದು ಕೆಳಗಡೆ ಇಟ್ಟಿರೋವಂಥದ್ದು ಕವರ್ನಲ್ಲಿರೋದು ಅದು ಕೊಬ್ಬರಿ ಮಿಠಾಯಿ. ನಾನು ಅದನ್ನು ಕೂಡ ಬೇಕ್ರಿಯಿಂದನೇ ತರಿಸಿದ್ದೆ. ಈ ಸಲ ನಾನೇನು ಮಾಡಿರಲಿಲ್ಲ, ದಿಢೀರಂತ trip ಪ್ರೋಗ್ರಾಮ್ ಆಯಿತು. ಹಾಗಾಗಿ ಮತ್ತೆ ಇದರಲ್ಲಿ ನಾನು ಕೆಲವೊಂದು ಟ್ಯಾಬ್ಲೆಟ್ಸ್ಗಳು ಜ್ವರಕ್ಕಿರ್ಬೋದು ಅಥವಾ ಇಮಿಡಿಯೇಟ್ ಏನಾದರೂ ಕೋಲ್ಡ್ ಆದರೆ ಪೇಸ್ಟು, ಬ್ರಷ್ಷು, ಬ್ಯಾಂಗಲ್ಲು, ಇವಾಗ ಕೋಲ್ಡ್ ಇರೋ ಕಾರಣ ಮಾಯ್ಶ್ಚರೈಸರು, ಮತ್ತು ಏನಾದರೂ ಲೂಸ್ ಮೋಷನ್ ಆದರೆ, ವಾಮಿಟಿಂಗ್ ಆದರೆ ಆ ಥರದ್ದು ಕೆಲವೊಂದು ಟ್ಯಾಬ್ಲೆಟ್ಸ್ಗಳನ್ನ ಕೂಡ ನಾನು ಇಟ್ಕೊಂಡಿದ್ದೀನಿ. ಅದು ಮಾಯ್ಶ್ಚರೈಸರ್ನ ಹಾಕಿಟ್ಕೊಂಡಿದ್ದೀನಿ. ಬ್ಯಾಂಗಲ್ ಇರ್ಬೋದು, ಮತ್ತು ಕಿವಿಗಿಡೋದಕ್ಕೆ ಕಾಟನ್ ಹತ್ತಿ ಇರ್ಬೋದು, ಪ್ರತಿಯೊಂದೂ ಕೂಡ ನಾನು ಅದರಲ್ಲಿ ಸೇವ್ ಮಾಡಿ ನೋಡಿ. ಮತ್ತೆ ಸ್ವಲ್ಪ ಅದರಲ್ಲೂ ಕೂಡ ಟಿಶ್ಯೂನ ಇಟ್ಕೊಂಡಿದ್ದೀನಿ. ಮತ್ತೆ ಅದು ಸೇಫ್ಟಿ ಪಿನ್ ಇರ್ಬೋದು, ಮತ್ತೆ ಹೇರ್ ಪಿನ್ ಇರ್ಬೋದು, ಒಂದು ಕ್ಲಿಪ್ಸ್ ಇರ್ಬೋದು, ಅದು ಪ್ರತಿಯೊಂದನ್ನು ಕೂಡ ನಾನು ಮತ್ತೆ ಕಿವಿಗೆ ಹಾಕೊಳ್ಳೋದಕ್ಕೆ ನಾನು ಜುಮ್ಕ ಕೂಡ ಎತ್ತಿಟ್ಕೊಂಡಿದ್ದೀನಿ. ಡ್ರೆಸ್ ಮ್ಯಾಚಿಂಗ್ನ ನಾನು ಇಟ್ಕೊಂಡಿದ್ದೀನಿ. ಪ್ರತಿಯೊಂದನ್ನು ಈ ರೀತಿಯಾಗಿ ಒಂದರಲ್ಲಿ ಕ್ಯಾರಿ ಮಾಡಿ ಎತ್ತಿಟ್ಕೊಂಡ್ಬಿಡ್ತು ಅಂದಾಗ ಈಸಿಯಾಗಿ ನಮ್ಗೆ ತಗೊಳ್ಳೋದಕ್ಕೆ ಈಸಿ ಆಗುತ್ತೆ. ಮತ್ತೆ ಅದರಲ್ಲಿ ಒಂದು ಸೋಪು ಕೂಡ ಎಲ್ಲ ಪ್ರತಿಯೊಂದನ್ನು ನಾನು ಇಟ್ಕೊಂಡು ಎತ್ತಿಡ್ತಾ ಇದ್ದೀನಿ. ಬಳೆ ಕೂಡ ಸೇಫ್ಟಿ ಆಗಿರುತ್ತೆ. ಅಲ್ಲಿ ಹೋದ್ಮೇಲೆ ಫೋಟೋ ಅದು ಇದು ಅಂದಾಗ ಬೇಕಂತೇಳಿ ಒಂದು ಹ್ಯಾಟ್ ಕೂಡ ಇಟ್ಕೊಂಡೆ, ಮತ್ತೆ ಗಾಗಲ್ಸ್ ಕೂಡ ಇಟ್ಕೊಂಡಿದ್ದೀನಿ, ಕೂಲಿಂಗ್ ಗ್ಲಾಸ್ ಕೂಡ ಇಟ್ಕೊಂಡೆ ನಾನು. ಮತ್ತೆ ನಾನು ಸೋಪನ್ನ ಯಾವ್ದು ಯೂಸ್ ಮಾಡ್ತೀನಿ ಆ ಸೋಪನ್ನು ಎತ್ತಿಟ್ಕೊಂಡಿದ್ದೀನಿ. ಮತ್ತೆ ಈ ಬಾಕ್ಸ್ ಎಕ್ಸ್ಟ್ರಾ ಒಂದು ಏನಕ್ಕಾದ್ರೂ ಇರಲಿ ಅಂತ ಇಟ್ಕೊಂಡಿರ್ತೀನಿ. ಒಂದೊಂದು ವೇಳೆ ಪ್ರಸಾದ ಅಥವಾ ಏನಾದರೂ ಚೆಲ್ಲುವಂಥದ್ದು ಇತ್ತು ಅಂದ್ರೆ, ಮತ್ತೆ ಅಲ್ಲಿ ಏನಾದರೂ ಫ್ರೂಟ್ಸ್ಗಳನ್ನ ತಗೊಂಡ್ರೆ ಕಟ್ ಮಾಡೋದಕ್ಕೆ ಬೇಕಾಗುತ್ತೆ ಅಂತ ಒಂದು ನೈಫ್ ಕೂಡ ಇಟ್ಕೊಂಡಿರ್ತೀನಿ. ಮತ್ತೆ ಕೋಲ್ಡ್ ಇರೋ ಕಾರಣ ಬೇಗ ಹೇರ್ ಆರಿಸ್ಕೋಬಹುದು, ಹಾಗೆ ಬಿಟ್ರೆ ಜಡೆ ಹಾಕೋದಿಕ್ಕೆ ಅಷ್ಟು ಇದಾಗಲ್ಲ. ಆ ಕಾರಣಕ್ಕೋಸ್ಕರ ಒಂದು ಹೇರ್ ಡ್ರೈಯರ್ ಕೂಡ ಎತ್ತಿಟ್ಕೊಂಡಿರ್ತೀನಿ ನಾನು. ಮತ್ತೆ ಈಗ ಮಾಸ್ಕ್ನ ಅವಶ್ಯಕತೆ ಖಂಡಿತ ಇದೆ, ಅದಕ್ಕೋಸ್ಕರ ಮಾಸ್ಕ್ ಕೂಡ ನಾನು ಎತ್ತಿಟ್ಕೊಂಡಿದ್ದೀನಿ. ಮತ್ತೆ ಚಾರ್ಜರ್ ಮಾಡೋದಕ್ಕೆ ಈಗ ನಂದು ಡ್ಯಾಂಗಲ್ ಇರುತ್ತೆ, ಮೊಬೈಲ್ ಇರುತ್ತೆ, ಮತ್ತೆ ಪ್ರತಿಯೊಂದನ್ನು ಚಾರ್ಜ್ ಮಾಡೋದಕ್ಕೂ ಬೇಗ ಈಸಿ ಆಗುತ್ತೆ. ಒಂದು ಪವರ್ ಬ್ಯಾಂಕ್ ಕೂಡ ಇಟ್ಕೊಂಡಿದ್ದೀನಿ. ಈಗ ವಿಡಿಯೋ ಎಲ್ಲ ಮಾಡ್ತಾ ಇರ್ತೀವಿ, ಚಾರ್ಜ್ ಹೊರಟೋಗ್ಬಿಡುತ್ತೆ. ಅಲ್ಲಿ UPS facility ಇರುತ್ತೋ ಇರಲ್ವೋ ಗೊತ್ತಿರಲ್ಲ, ಈ ಬೇಕಾಗುತ್ತೆ ಅಂತೇಳಿ ಒಂದು ಪವರ್ ಬ್ಯಾಂಕ್ ಕೂಡ ಇಟ್ಕೊಂಡಿರ್ತೀನಿ.
ಹಾಯ್ ಫ್ರೆಂಡ್ಸ್, ಟೈಮ್ ಈಗ 2 ಹೊತ್ತಾಗಿದೆ. ಸ್ನಾನ ಆಗಿದೆ ನಂದು, ಇನ್ನು ರೆಡಿ ಆಗಬೇಕು. ನೋಡಿ ಸಮಯ ಗೊತ್ತಾಗ್ತಿದಲ್ಲ, ಇಷ್ಟ ಆಗಿದೆ. ಸ್ನಾನ ಆಗಿದೆ, ಪೂಜೆ ಮುಗಿಸಿ ರೆಡಿ ಆಗಬೇಕು ಇನ್ನು.
ಪೂಜೆ ಕೂಡ ಮುಗಿದಿದೆ, ಪೂಜೆ ಎಲ್ಲ ಮುಗಿಸ್ದೆ. ನಾವು ಎಲ್ಲೇ ಹೊರಗಡೆ ಹೋಗ್ಬೇಕಾದ್ರೂ ಸಮಯ ನೋಡಲ್ಲ, ಎಷ್ಟೊತ್ತಾಗಿದ್ರು ಸರಿನೇ ನಾನು ಪೂಜೆ ಮುಗಿಸಿನೇ. ನಾನು ಮನೇಲಿ ಪೂಜೆ ಮಾಡ್ದೇನೆ ದೇವಸ್ಥಾನಕ್ಕೆ ಹೋಗಬಾರ್ದು. ಮನೆಯಲ್ಲಿ ಮೊದಲ ಪೂಜೆ ಮುಗಿಸಿ, ಮನೆ ದೇವರ ಪೂಜೆ ಮುಗಿಸಿನೇ ನಾವು ಯಾವತ್ತೂ ಹೊರಡಬೇಕು. 3 ಹೊತ್ತಾಗಿತ್ತು, ಹೊರಡ್ತಾ ಇದ್ದೆ.
ಪೂಜೆ ಆಗಿ ರೆಡಿಯಾಗಿ ಹೊರಡ್ತಾ ಇದ್ದೀನಿ. ನೋಡಿ 3 ಹೊತ್ತಾಗಿದೆ. 3 ಹೊತ್ತಾಗಿದೆ.
ಸೈಲೆಂಟ್ ಇರೋ ಕಾರಣ ನೋಡಿ ಗಡಿಯಾರದ ಟಿಕ್ ಟಿಕ್ ಶಬ್ದ ಕೂಡ ಕೇಳಿಸ್ತಾ ಇದೆ, ಅಲ್ಲಿ ನಿಮಗೆ ಕೇಳಿಸ್ತಿದೆ ಅನ್ಕೋತೀನಿ. ರೆಡಿಯಾಗಿದೆ ನೋಡಿ, ಹೇಳ್ತಾ ಇದ್ದೆ ನಾನು ಕೂಡ ರೆಡಿ ಆಗಿದ್ದೀನಿ, ಪೂಜೆ ಕೂಡ ಆಗಿದೆ, ಹೊರಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೆ.
ನಮ್ಮ ಪಾರು ಕೂಡ ಎದ್ದಿದ್ದಾಳೆ, ನಮ್ಮ ಪಾರು ಕೂಡ ಎದ್ದಿದ್ದಾಳೆ. ಎಲ್ಲಿ ಇಲ್ಲಿದ್ದಾಳೆ ನೋಡಿ, ಅವಳು ಎದ್ದಿದ್ದಾಳೆ. ಅಲ್ಲಿ ಪಾರು, ಪಾರು ಎಲ್ಲವಾ ಇಲ್ಲಿ ಹಾಯ್. ಅವಳೆಲ್ಲಿ ಬಿಟ್ಟೋಗ್ತೀವೋ ಅಂಥೇಳಿ ನೋಡಿ ಅಲ್ಲಿ ಆಲ್ರೆಡಿ ಕಾರ್ ಹತ್ರ ಹೋಗ್ತಾ ಇದ್ದಾಳೆ. ಬಿಟ್ಟೊಟ್ಟೋಗ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಓಡಿದ್ಲು ಕಾರ್ ಹತ್ರ. ಕಾರ್ ಹತ್ರ ಬಂದ್ಲು. ಬಾ. ಬಾಯ್ ಬಾಯ್, welcome welcome. ಸಾಕಾಯ್ತವಾ? ನಿಂತು ನಿಂತು ಸಾಕಾಯ್ತಾ?
ನಿಂತ್ಕೊಂಡಲ್ಲಿ ಎಬ್ಬಿಸ್ಕೊಂಡು ನಿಂತ್ಕೊಂಡಲ್ಲಿ ಎಬ್ಬಿಸ್ಬಿಟ್ಟು ಕರ್ಕ ಹೋದ ಹಾಕ್ಲಿಸ್ತಾ ಅದ.
ನಿಂತ್ಕೊಳಕ್ಕಾಗಲ್ವಾ? ದೇವಸ್ಥಾನ.
ನೋಡಿ KM ದೊಡ್ಡಿ ಹತ್ರ ಬಂದ್ವಿ ಇವಾಗ ನಾವು. KM ದೊಡ್ಡಿಲಿ ನೋಡಿ ರಾಮ ಪ್ರತಿಷ್ಠಾಪನೆ ದಿವಸ ಇಲ್ಲೂ ಕೂಡ ಅದ್ಧೂರಿಯಾಗಿ ಫ್ಲಾಗ್ಗಳೆಲ್ಲ ಹಾಕಿ ಎಷ್ಟು ಡೆಕೋರೇಷನ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಫುಲ್ಲು ಪ್ರತಿಯೊಂದು ಹತ್ರನೂ ಕೇಸರಿ ಕೇಸರಿ, ಎಲ್ಲಿ ನೋಡಿದರೂ ಕೇಸರಿ ಮಯ ಆಗಿದೆ. KM ದೊಡ್ಡಿನಲ್ಲಿ ಈ ಥರ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಪ್ರತಿಷ್ಠಾಪನೆ ದಿವಸ ಈ ರೀತಿಯಾಗಿ ಇಲ್ಲಿ ಕೂಡ ಡೆಕೋರೇಷನ್ ಮಾಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ಹತ್ರನೂ ಇದೇ ರೀತಿಯಾಗಿ ಅಲಂಕಾರನ ಮಾಡಿದ್ದಾರೆ. ನಾವು ಈಗ Mandya ಹತ್ತತ್ರ ಬಂದ್ವಿ. ಇನ್ನೇನು ನಮ್ಮ ಫ್ರೆಂಡ್ ಮನೆ ಹತ್ರಕ್ಕೇ ವೆಹಿಕಲ್ ಬಂದಿತ್ತು. ಆಲ್ರೆಡಿ ಫೋನ್ ಬಂತು ಎಲ್ಲಿದ್ದೀರಾ ಅಂತೇಳಿ. ವೆಹಿಕಲ್ ಬಂದಿತ್ತು, ವೆಹಿಕಲಿಗೆ ಪೂಜೆ ಮಾಡೋದಕ್ಕೆ ಅಂತೇಳಿ ಕಾಯ್ತಾ ಇದ್ರು. ನನ್ನ ಫ್ರೆಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಅವರೇ ಪ್ರತಿಯೊಂದನ್ನು ಎಲ್ಲ ತಂದು ರೆಡಿ ಮಾಡಿಟ್ಟಿದ್ರು. ಹೂವು ಪೂಜೆ ಸಾಮಾನೆಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ರು. ನಾ ಜಸ್ಟು ಹೋಗಿ ಪೂಜೆ ಮಾಡಿದಷ್ಟೇ, ಮಾಡಿ ಅಂದೆ, ಇಲ್ಲ ನೀವೇ ಮಾಡಿ ಅಂತೇಳಿ ಹೇಳ್ತಾಯಿದ್ರು. ಹಾಗಾಗಿ ನಾವೆಲ್ಲೇ ಹೊರಗಡೆ ಹೋಗಬೇಕಾದ್ರೂ ಮೊದಲು ವಾಹನ ಪೂಜೆ ಕೂಡ ಆಗಲೇಬೇಕು. ಹಾಗಾಗಿ ವಾಹನದ ಪೂಜೆನ ನಾವು ಮಾಡಿನೇ ನಾವು ಪ್ರತಿ ಸಲ ನಾವು ಹೊರಡುವಾಗಲೂ ಹಾಗೆ ನಾವು ಮಾಡೋದು. ಅದೇ ರೀತಿ ಹಾಗೇ ನಾವು ಪೂಜೆನ ಮಾಡ್ತಾಯಿದ್ವಿ. ನಾವು Mandya ದಲ್ಲಿ ನನ್ನ ಫ್ರೆಂಡ್ ಇರೋದು, ಅಲ್ಲಿಗೆ ಹೋಗಿದ್ವಿ. ವೆಹಿಕಲ್ ಕೂಡ ಆಲ್ರೆಡಿ ಬಂದಿತ್ತು. ಈ ರೀತಿಯಾಗಿ ಪೂಜೆನ ಸಿಂಪಲ್ ಪೂಜೆ, ನಾವೇನು ಅತಿಯಾಗಿ ಏನು ಮಾಡೋಕ್ಕೆ ಹೋಗಲ್ಲ. ಹೂವಿಟ್ಟು ಅರಿಶಿನ ಕುಂಕುಮ ಇಟ್ಟು ಮತ್ತು ಚಕ್ರಗಳಿಗೆ ನಿಂಬೆಹಣ್ಣನ್ನು ಇಟ್ಟು ಪೂಜೆ ಮಾಡಿ ಹೊರಡ್ತೀವಿ. ನಾನು ಕೂಡ ಪೂಜೆ ಮಾಡ್ತಾಯಿದ್ದೆ.
ನನ್ನ ಫ್ರೆಂಡ್ಗೆ ಹೇಳಿದೆ, ನೀವೇ ಮಾಡಿ ಅಂತೇಳಿ ನನ್ನ ಕೈಲೇ ಮಾಡಿಸ್ತಾಯಿದ್ರು, ನೀವೇ ಮಾಡಿ ನೀವೇ ಮಾಡಿ ಅಂತೇಳಿ. ನಾವು ಮಾಮೂಲಿ ಆಯ್ತು ಪೂಜೆ ಟೈಮಲ್ಲಿ ಕಾರ್ ಸುತ್ತ ಬರ್ತೀವಲ್ಲ, ಅದೇ ಥರ ಬರೋದಕ್ಕೆ ಅಂತ ಹೋದೆ. ಕೊನೆಗೆ ನನ್ನ ಹಸ್ಬೆಂಡ್ ಅಲ್ಲೇ ಮಾಡಮ್ಮ ಸಾಕು ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಆಮೇಲೆ ಸರಿ ಅಲ್ಲೇ ಪೂಜೆ ಮಾಡಿ ಕೊನೆಗೆ ನನ್ನ ಫ್ರೆಂಡ್ಗೂ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಅವರಿಗೆ ನಿಂಬೆಹಣ್ಣು ಚಕ್ರದಕ್ಕೆ ಕೊಡಿ ಅಂತ ಅಂದ್ಬಿಟ್ಟು ಹೇಳಿ ಕೊಡ್ತಾಯಿದ್ದೆ. ಸ್ವಲ್ಪ ಕರ್ಪೂರದ ಆರತಿಗೆ ಇದನ್ನು ಮಾಡಿ ಆ ಕಡೆ ಟೈರ್ಗೊಂದು ಈ ಕಡೆ ಟೈರ್ಗೊಂದು ಮುಂದ್ಗಡೆಗೆ ಇಡಿ ಅಂತ ಅಂದ್ಬಿಟ್ಟು ಹೇಳಿ ಇಡಿಸ್ತಾ ಇದ್ದೆ. ಮತ್ತು ನನ್ನ ಫ್ರೆಂಡ್ಗೂ ಬನ್ನಿ ನೀವು ಕೂಡ ಪೂಜೆ ಮಾಡಿ ಅಂತೇಳಿ ಮಾಡ್ತಾಯಿದ್ವಿ. ಇನ್ನೊಬ್ಬರು ನನ್ನ ಫ್ರೆಂಡ್ ಹಸ್ಬೆಂಡು ಅಲ್ಲಿ ನಿಂತಿದ್ರು. ಇಬ್ಬರು ಸೇರಿ ಪೂಜೆ ಮಾಡಿ ಹೊರಡ್ತಾ ಇದ್ವಿ. ನೀವು ಹೀಗೆಲ್ಲ ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ ಮಾಡ್ತೀರಾ ಹೇಳಿ. ಹೊಸದಾಗಿ ನನ್ನ ಚಾನಲ್ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬರ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ.
ಗುಟ್ಟು ಗುಟ್ಟು ಎಲ್ಲಿ
ನೋಡಿ ಹೊರಡ್ತಾ ಇದ್ವಿ.
ಬೇಡ ಹೋಗು, ನಾನು ಬಿಟ್ಬಿಟ್ಟು ಹೋಯ್ತಾ ಇದ್ದೆ, ಹೋಗು, ನಾನು ಬಿಟ್ಬಿಟ್ಟು ಹೋಯ್ತಾ ಇದ್ದೆ.
ಹೊರಟ್ವಿ ಅಲ್ಲಿ. ಮುಗೀತು ಮುಗ್ದೀತು. ಓಕೆ ಅಂತೂ
ನಾವು Mandya ಬಿಟ್ಟಾಗ 4:15 ಆಗಿತ್ತು. ಪೂಜೆ ಎಲ್ಲ ಮುಗಿಸಿ ಹೊರಟ್ವಿ. ನಾವಿಲ್ಲಿ 3:10ಕ್ಕೆ ಮನೆ ಬಿಟ್ಟಿದ್ವಿ, 3:15ಕ್ಕೆ ಮನೆ ಬಿಟ್ವಿ. Mandya ರೀಚ್ ಆಗಿ Mandya ದಲ್ಲಿ ಪೂಜೆ ಮುಗಿಸಿ ಲಗೇಜ್ ಎಲ್ಲ ತೆಗೆದು ಇನ್ನೊಂದು ಕಾರಿಗೆ ಶಿಫ್ಟ್ ಮಾಡಿಕೊಂಡು ಅಲ್ಲಿಂದ ಹೊರಡೋ ಅಷ್ಟರೊಳಗಡೆ 4:15 4:20 ಆಗಿತ್ತು. ನಾವು ನಾಗಮಂಗಲ ರೂಟ್ ಹೋಗ್ತಾ ಇದ್ವಿ. ಅಲ್ಲಿ ಚಂದ್ರ ಕೂಡ ಕಾಣಿಸ್ತಾ ಇತ್ತು. ಅದ್ರದ್ದು ಅಂದರೆ ನಾವು ಹೊರಟಿದ್ದ ದಿವಸ ಹುಣ್ಣಿಮೆ ಕೂಡ ಇತ್ತು. ಚಂದ್ರ ಕಾಣಿಸ್ತಾ ಇತ್ತಲ್ಲ, ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೆ. ನೋಡಿ ಎಷ್ಟು ಕತ್ಲೆ ಕತ್ಲೆ ಅನ್ನಿಸ್ತಿದೆ. ಆ ರೋಡಲ್ಲಿ ಯಾವ ವೆಹಿಕಲ್ ಕೂಡ ಇರಲಿಲ್ಲ, ನಮ್ಮದೊಂದೇ ವೆಹಿಕಲ್ ಹೋಗ್ತಾ ಇತ್ತು. ಸಾಲದಕ್ಕೆ ನಾನು ನನ್ನ ಫ್ರೆಂಡ್ ಇಬ್ಬರೇ ಲೇಡೀಸ್ ಇದ್ದಿದ್ದು. ಹೇಳ್ತಾ ಇದ್ದೆ, ಯಪ್ಪ ಹೆಂಗಿದೆ ಭಯ ಆಗತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಮತ್ತು ನಾವು ಯಾವ್ಯಾವ ಊರಿಗೆ ಹೋದ್ವಿ, ಯಾವ್ಯಾವ ಪ್ಲೇಸನ್ನು ನೋಡಿದ್ವಿ ಅಂತ ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. Okay friends, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care. ವಿಡಿಯೋನ ಪೂರ್ತಿಯಾಗಿ ನೋಡಿ, ದಯವಿಟ್ಟು ಕಮೆಂಟ್ ಕೊಡೋದು ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. Bye bye.
Cycle ಕೊಟ್ಟಾಯ್ತು.